i ಅಂತ ತಿಳ್ಕೊಂಡು ಈ ಜನದಾಗ ಕುಡ್ಡಾಗಿ ಹುಟ್ಟಿನಿ ಅಂತೀನಿ ನಾನು ಏನು ಕುಡ್ಡಾಗಿ ಹುಟ್ಟೋದು ಜೀವನದಾಗ ಕುಡ್ ಅಂತೂ ಒಟ್ಟಾಗಬಾರ್ದ್ರಪ್ಪ ಏನು ಒಟ್ಟಾಗುತ್ತಲ್ಲ ಬೆಳಗ್ಗೆ ಯಾವುದು ರಾತ್ರಿ ಯಾವುದು ಸಂಜೆ ಯಾವುದು ಒಂದು ಗೊತ್ತಾಗೋದಿಲ್ಲ ಅವರಾಗೆ ಬಂದು ಹೇಳಿದಾಗ ಗೊತ್ತಾಗಬೇಕು ಎಲ್ಲಿ ಎಲ್ಲಿ ತಮ್ಮ ಅಂದ್ಕೊಂಡು ಆವಾಗ ಹೇಳ್ಬೇಕು ಇಲ್ಲೇ ಒಂದು ಸ್ವಲ್ಪ ಹೊರಗೆ ವಾಕಿಂಗ್ ಹೊಂಟಿನ ಅನ್ಕೊಂಡು ಮಧ್ಯಾಹ್ನದಾಗ ಏನೇ ಒಮ್ಮೆ ಅವನು ಹೋಯ್ ಮಕ್ಕಳ ಹೇಳ್ತಾರೆ ಅವರು ಏನು ಮಾಡೋದು ಬೆಳಿಗ್ಗೆ ಮಾಡೋ ಕೆಲಸ ಅಲ್ಲ ರಾತ್ರಿ ಮಾಡ್ತೀವಿ ರಾತ್ರಿ ಮಾಡೋ ಕೆಲಸ ಅಲ್ಲ ಬೆಳಿಗ್ಗೆ ಮಾಡ್ತೀವಿ ಎಂಥದ್ರೆ ನಾವು ಅರ್ಜೆಂಟ್ ಆಗಿ ಎಲ್ಲಿ ಹೋಗ್ಬೇಕು ಅಂದೂ ಗೊತ್ತಾಗ್ತದೆ ಈ ಊರಾಗ ನಾನು ಆವಾಗಿನ ಅಡ್ರೆಸ್ ಕೇಳಬೇಕಂತ ಹುಡುಕಾಡಕತ್ತೀನಿ ಒಬ್ಬರು ನನಗ ಅನಿಸುತ್ತೆ ಈ ಊರಾಗ ಮಂದೇ ಇಲ್ಲ ಬರೀ ಹಂದೇ ತುಂಬ ಹಿಂಗೆ ಮಾಡ್ಕೊಂಡು ಹೋಗ್ತೀನಿ ಹಂಗ ಉಯಿ ಉಯ್ಯಂತ ಬಂದ್ಬಿಡ್ತಾವ ಎಲ್ಲಪ್ಪ ರಗಡೆ ಆಗಿಬಿಡತ್ ನನಗಂತರು ಇಲ್ಲಿ ಯಾರ ಕೇಳಬೇಕು ಅನಿಸುತ್ತೆ ಈ ಊರಾಗ ಮಂದಿ ನೋಡಿ ಮನೆಗ್ ಕಟ್ಸ್ಯಾರು ಏನು ಮನಿ ಕಟ್ಸಿ ಮಂದಿನ ಹೋಗ್ಸ್ಯಾರೋ ಒಂದು ಗೊತ್ತ ಇಲ್ಲ ಏನಾಕ ಈ ಕಡೊಂದು ಯಾವುದೋ ಪೌಂಡ್ಸ್ ಪೌಡ್ರಿಂಗ್ ವಾಸ್ ಬರಕತ್ತಲ್ಲ ಬೀಳ್ಕೊಟ್ಟವ್ರ ಬರೀ ವಾಸ ಬರ್ಬೇಕಾದ್ರೆ ಹೆಣ್ಮಕ್ಳು ಯಾರ ಬರ್ತಾರೆ ಅವ್ರನ್ನ ಕೇಳಿ ತಿಳ್ಕೊಂಡು ಹೋದ್ರ ಆತ ಹ್ಯಾಂಗದಾಳು ಏನು ಸುದ್ದಿ ಮಾರೇ ಯಾವ ಊರ ಏನು ಮಾರೇ ಬರ್ರಿ ಬರ್ರಿ ಅವಿ ನೀ ಯಾವ ಊರು ಯಾವುದು ಗೊತ್ತಿಲ್ಲ ನನಗೆ ಅದ್ರ ಕೇಳ್ಬಿಡ್ತೀನಿ ನೀ ಯಾರ ಯಾವ ಊರ ನೀ ಯಾರ ಯಾವ ತಿನ್ನ ಊರ ಕಿಲ್ಲಿಂದ ಹುಡುಗಿ ನನಗ ಪೂರ ಕುಣಿಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಬಂದಾಗ ए प्यार के ए दो प्यार के मैं दोगे मै के रोके किसी से कोई प्यार ना करे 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 ಆದವ ಇನ್ನು ಅದಾವ್ರಿ ಇದ್ರೊಂದ್ ಸ್ವಲ್ಪ ಬಿಡ್ರಿ ಹಂಗ ನಾಳೆ ಬೆಳಗ್ಗೆ ಪ್ರಾಕ್ಟೀಸ್ ಮಾಡಿ ಮಾತ್ರಿ ಏನ್ರಿ ಮೇಡಮ್ ಅವ್ರ ಯಾಕ ಕಿವಿ ಕಣ್ಣ ನಾನು ಯಾಕೆ ಬಾರ್ಸೆ ஜத் கெட்டூட் நான் ஒரே நீ ಅಲ್ರಿ ಕಣ್ಣ ಕಾಣಾಗಿಲ್ಲ ಅಂತೀರಿ ಒಂದು ಮೂಲೆ ಕುಂದ್ರಬೇಕು ಹಿಂಗ ಯಾಕೆ ಅಡಾಡಕತ್ತೀರಿ ನೀವು ಏನ್ ಮಾಡಿದ್ರಿ ನಮ್ಮ ಅಪ್ಪ ಸಂಗೀತ ಪ್ರಾಕ್ಟೀಸ್ ಹೇಳಿ ಕೊಟ್ಬಿಟ್ಟಂದ್ರೆ ಅದಕ್ಕೆ ಅಲ್ಲೇ ಇಲ್ಲೇ ಊರೂರ ಅಡ್ಡಾಡಿ ಸಂಗೀತ ಹೇಳ್ಕೊಡೋದು ನಮ್ ಕೆಲಸ ಆಯ್ಬಿಡತ್ರಿ ಅಂದಂಗ ಮೇಡಮ್ ಅವ್ರ ಈ ಊರಾಗ ಬಸ್ ಸ್ಟ್ಯಾಂಡ್ ಇರುತ್ತೆ ಸ್ವಲ್ಪ ಗುರುತೈತನ್ರಿ ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ಇಲ್ಲ ಅಲ್ರಿ ಊರಾಗ ಐತಿ ಮತ್ ಯಾ ನಮ್ಮ ಏನ್ರಿ ಅದ ಇಲ್ಲ ಇಲ್ಲ ಅಂತ ಹೇಳ್ತಾರೆ ಬಸ್ ಸ್ಟ್ಯಾಂಡ್ ನೋಡಿ ಎಲ್ಲ ಹುಡುಗಿ ಬಸ್ ಸ್ಟ್ಯಾಂಡ್ ಹೆಂಗ ಬಸ್ ಸ್ಟ್ಯಾಂಡ್ ಬಹಳ ದೂರ ಐತಿ ಇಲ್ಲಿ ಹತ್ತರ ರೈಲ್ವೆ ಸ್ಟೇಷನ್ ಐತಿ ಅಲ್ಲಿ ಹೋಗಿ ರೈಲ್ವೆ ಹತ್ತಕೊಂಡು ಹೋಗ್ಬಿಡ್ತೀನಿ ನಿಮ್ಮ ಕೈ ಮೂದು ಕಾಲಿಗೆ ಬಿಳ್ತೀನಿ ಯಾಕ ರೈಲ್ವೆ ಸುದ್ದಿ ಹೇಳಕ್ ಹೋಗ್ಬಿಡ್ರಿ ಅಂತ ಪವಾಡ ನಡೆದು ಹೋಗ್ಬಿಡತ್ರಿ ನನ್ ಜೀವನದಾಗ ಒಂದ್ಸಲ ನಾನು ಹುಬ್ಳಿಗೆ ಹೋಗಬೇಕು ರೈಲ್ವೆ ರೈಲ್ವೆ ಸ್ಟೇಷನ್ಗ ಹೋಗಿ ನಿಂತಿದೀನ್ರೀ ಅವ್ರನ್ನ ಕೇಳಿದೆ ಅಲ್ರಿ ಸರ ಮತ್ತೆ ನಾನು ಅರ್ಜೆಂಟ್ ಆಗಿ ಹುಬ್ಳಿಗ್ ಹೋಗಬೇಕು ಯಾವ ಟ್ರೈನ್ ಐತ್ರಿ ಅಂತಂದೆ ಅಯ್ಯೋ ಟ್ರೈನ್ ನಿಂತದಲ್ರಿ ಹತ್ತೆ ಬಿಡ್ರಿ ನೀವು ಅಂತಂದ್ರು ಹೌದ್ರಿ ನಾನು ಪಟ ಪಟ ಹತ್ತಿ ಹೋಗ್ಬಿಟ್ಟಿನಿ ನಾನು ಎಲ್ಲಾ ಖಾಲಿ ಇತ್ತು ಒಂದ್ ಸೀಟ್ ಖಾಲಿ ಐತ್ರಿ ಅಲ್ಲಿ ಹೋಗಿ ಕುಂತೆ ಒಂದ್ ನಾಲ್ಕು ಮಂದಿ ಹುಡುಗರು ಮಾತಾಡಕತ್ತಿದ್ರು ಅಲ್ಲಲ್ಲಿ ಕೆಂಪು ಚೇನ್ ಜಗ್ಗಿರಿ ಏನು ಹಾಕಿ ಅಂತ ಒಬ್ಬ ಕೇಳಾಕತ್ತಿದ್ದ ಒಬ್ಬ ಅಂದ ಹಂಗೆ ಜಗ್ಗಕ್ಕೆ ಬರಂಗಿಲ್ಲಪ್ಪ ಹಂಗೇನು ರೀ ಇತ್ತಂದ್ರೆ ಸೀರಿಯಸ್ ಮ್ಯಾಟರ್ ಇದ್ರೆ ಜಗ್ಬೇಕಾಗೈತಿ ಟ್ರೈನ್ ಇಂದಿರತ ಅಂತ ಹೇಳಿದ್ರು ನಾವು ಹಂಗ ಜಗ್ಬಿಟ್ರೆ ದಂಡ ಕೊಡಬೇಕಾಗತ್ತಿ ಹಂಗ ಜಗ್ ಬರಂಗಿಲ್ಲ ಅಂತಂದ್ರು ಆಯ್ತು ಬಿಡಿ ಇವ್ರು ಮೂರು ನಾಲ್ಕು ಮಂದಿ ಮಾತಾಡಕತ್ತಾರ ಸುಮ್ ಇದ್ ನಾನು ಏನು ಮಾಡಿದಿಲ್ಲ ಟ್ರೈನ್ ಟ್ರೇನ್ ಹೊಂತ್ರಿ ಒಂದು ಐದಾರು ಕಿಲೋಮೀಟ್ರ್ ಹೋಗಿತ್ತು ಅದ್ರ ಒಂದು ಹುಡುಗದ್ದ ದೋಸ್ತ ಎಷ್ಟು ತ್ರಾಸ ಚಿಂತಿನ ಚೈನ್ ಜಗ್ಗೆ ಬಿಡವ ನಾನು ಅಂದ ಏ ನೀ ಚೈನ್ ಜಗ್ತಿರೇ ಸಾವಿರ ರೂಪಾಯಿ ಕೊಡಕ್ಕೆ ನಿನ್ ಕಡೆ ರೊಕ್ಕ ಬೇಕಲ್ಲ ಒಮ್ಮಗನಾ ಅಂತಂದ ವಿಚಾರ ಯಾಕೆ ಮಾಡ್ತೇವೆ ಮಾರೇ ನೀನು ಮೊದಲ ಜಗ್ಗುನು ಹಂಗೇನ ಬಂದು ನಿಂತಂದ್ರೆ ಟ್ರೈನು ಆ ಟಿ ಸಿ ಸಾಹೇಬ್ರಿಗೆ ಗುಡ್ಡಪ್ಪನ ತೋರಿಸು ಅಂದರು ಇವು ನನ್ನ ಮೇಲೆ ಬರೋನ್ ಕಾಣುತ್ತದ್ ನಾನು ಸುಮ್ಮನೆ ಕುಂತಿದ್ದೀನಿ ನಾನು ಮಾತಾಡಿದ್ದಿಲ್ಲ ಹಂಗೆ ಟ್ರೈನ್ ಹೊಂಟಿತು ಒಬ್ಬ ಹಂಗ ಹಿಂಗೆ ಮಾತ್ರ ಲೇ ಜಗ್ಗಿ ಏನು ಮಾಡೋದು ಏ ವಿಚಾರ ಮಾಡ್ಕೊಬಿಡ್ ಸಾವಿರ ರೂಪಾಯಿ ಕೇಳ್ತಾರೆ ನಿನ್ನ ಕಡೆ ಎಷ್ಟು ನಿನ್ನ ಕಡೆ ಎಷ್ಟು ನಿನ್ನ ಕಡೆ ಎಷ್ಟು ಕೇಳಿದ್ರೆ ಒಬ್ಬನ ಕಡೆ ನಾಲ್ನೂರು ರೂಪಾಯಿ ಇದ್ದು ಇನ್ನೊಬ್ಬನ ಕಡೆ ಮುನ್ನೂರು ಮುನ್ನೂರು ರೂಪಾಯಿ ಇದ್ದು ಸೊದ್ದು ಸಾವಿರ ರೂಪಾಯಿ ಆತು ವಾಟ್ ಬಿಡು ನಡಿ ಆ ಕಡೆ ಬೇಕೋತ್ ಹೋಗೋಲ್ತ ಅಂತ ಟ್ರೈನ್ ಹೊಂಟಿತ್ರಿ ಆರು ಜಕ್ಕೊಂದು ಜಕ್ಕೊ ಹಂಗೆ ಜಗ್ಗೆ ಬಿಟ್ರು ಟ್ರೈನ್ ನಿಂತು ಟಿ ಸಿ ಸೇಬ್ರ್ ಪೊಲೀಸರು ಕರ್ಕೊಂಡು ಬಂದ ಬಿಟ್ರು ಆ ಪೊಲೀಸ್ ಸಾಹೇಬ್ರು ಬಂದವ್ರು ಇಷ್ಟು ಮರ್ಯಾದೆ ಕೊಟ್ಟಿರಿ ನನಗ ಬಂದವ್ರ ಏನ್ಲೇ ಬೋಸುಡಿಕೆ ಅಂದ್ರವಡಿಕೆ ಇದು ಮೊದಲನೇ ಸ್ಟೆಪ್ ರೀ ಅವ್ರ್ಯಾದಿ ಅವ್ರನ್ನ ಹಂಗ ಬಂದು ಕೇಳ್ರಿ ಹ್ಞೂ ರೀ ಬಂದ್ ಕೇಳ್ರಿ ಯಾವ ಚೈನ್ ಆಗಿದಾವ ಬೋಸುಡಿಕೆ ಅಂತಂದ್ರು ಅವ್ರಾವ್ರಾವ್ರ ಅವ್ರು ನನ್ನ ತೋರಿಸ್ರು ನೋಡ್ರಿ ನಾವ್ ಯಾರು ಜಗ್ಗಿಲ್ರಿ ಸರ ಆ ಕುಡ್ಡಪ್ಪ ಜಗ್ಗೆ ನೋಡ್ರಿ ಅಂತಂದ್ರು ಅವ್ರು ಪೊಲೀಸರು ಬಂದವನು ಏ ಕುಡ್ಡೆ ಮಗನ ಚೈನ್ ಯಾಕೆ ಜಗಿದಿವಲೇ ಅಂತ ಕೇಳಿದ್ರು ಅವ್ರು ಸರ ಚೈನ್ ಯಾಕೆ ಜಗಿದ್ಯಂತ ಕೇಳ್ತ್ರಿ ಅಲ್ರಿ ನಾನಾಜ್ ಜಗ್ಗಿನ್ರಿ ಹ ಅಲ್ಲಿ ಒಪ್ಕೊಂಡಿರ್ಲಿಕ್ಕಂದ್ರ ಹೊರಗ್ ಬರೋದು ಬಾ ಕಷ್ಟ್ರಿ ಮೇಡಮ್ ಅವ್ರ ನಾವ್ ಹೌದಪ್ಪ ನೀ ಯಾಕೆ ಜಗಿದೋ ಕುಡಪಾ ಚೈನ್ ಯಾಕೆ ಜಗಿದೋ ಅಂತ ಕೇಳಿದ್ರಿ ನನಗ ನಾ ಹೇಳಿದೆ ನೋಡ್ರಿ ನಮ್ಮಅವನ ಹುಬ್ಳಿ ಕೆ ಎಮ್ ಸಿ ಆಸ್ಪತ್ರೆ ಹಾಕ್ಯಾರ ನಾನ್ ಅರ್ಜೆಂಟ್ ಆಗಿ ಹೋಗ್ಬೇಕೈತಿ ನನ್ನ ಕಡೆ ಒಂದ್ ರೂಪಾಯಿ ರೊಕ್ಕಿದ್ದಿಲ್ಲರೀ ಅದ್ರ ಸಂಬಂಧ ಊರಾಗ ಅವ್ರ ಇವ್ರ ಕಡೆ ಅವ್ರ ಕಡೆ ಇವ್ರ ಕಡೆ ಕೇಳ್ಕೊಂಡು ಐವತ್ತು ನೂರು ರೂಪಾಯಿ ಜಮಾ ಮಾಡ್ಕೊಂಡು ಸುದ್ದು ಸಾವಿರ ರೂಪಾಯಿ ತಗೊಂಡ್ ಹೊಂಟಿದಿನಿ ಸಾಹೇಬ್ರ ಈ ಮೂರು ಹುಡುಗರು ಹೊಡೆದು ಆ ಸಾವಿರ ರೂಪಾಯಿ ಕಸ್ಕೊಂಡ್ರಿ ಸೈಬ್ರಾ ಏ ನಾವಿಲ್ರಿ ಸಾಹೇಬ್ರ ನಾವಿಲ್ರಿ ಸಾಹ್ರ ಅವ್ರು ನಾ ಯಾಕ ಸುಳ್ಳು ಹೇಳಿಪ್ಪ ಕುಡ್ಡ ಗಂಡ್ ಕಾಣಂಗಿಲ್ಲ ನನಗ ನೋಡಬೇಕಾರ ಒಬ್ಬ ಕಡೆ ನಾಕ್ನೂರು ರೂಪಾಯದ ಇನ್ನೊಬ್ಬ ಕಡೆ ಮುನ್ನೂರು ಮುನ್ನೂರು ರೂಪಾಯ್ದಾಗ ನೋಡ್ಕೊರ್ಬೇಕಾರ ಅಂತಂದೆ ಅವ್ರು ಅವ್ನು ಚೆಕ್ ಮಾಡ್ರಿ ಸಿಕ್ಕು ನನ್ನ ಕಿಸದಾಗ ಇಟ್ಟ್ರಿ ಅವ್ರನ್ನ ನೋಡ್ಕೊ ಅಂತ ಹೋಗಿ ಈ ಸಲ ಹೊರಗೆ ಮಾಡ್ತಾರ ಹೋದ್ರೆ ಮಾಡ್ತಾರ್ಟ್ ಹೋಗ್ಬೇಕು ಅದ ನಾವು ಸಂಗೀತ ಪ್ರಾಕ್ಟೀಸ್ ಮಾಡಿಸ್ರೆ ನಮ್ಮಪ್ಪ ಸಾಯಿನ್ ಮುಂಚಿತವಾಗಿ ಒಂದ್ ಕ್ಯಾಶ್ ಒಂದ್ ಪ್ಯಾಡ್ ಕೊಟ್ಟನ್ರಿ ಮಳೆಯಾಗಿದ್ರು ಬಾರಿಸೋದ್ರಿ ಎಲ್ಲಿದ್ರು ಬಾರಿಸೋದ್ ಒಟ್ ನಾವು ಅದು ಒಂದ್ ಮಾಡ್ಕೊಂಡ್ ಹೊಂಟ್ ಬಿಟ್ರಿ ಎಷ್ಟೋ ಮಂದಿ ನಮ್ ಕಡೆ ಸಂಗೀತ ಕಲ್ತಾರ್ರಿ ಈಗ ಹುಬ್ಳ್ಯಾಗ ಒಂದ್ ಮಂದಿ ಕಲಿಯಾಕತ್ತಾರೆ ಅವ್ರಿಗೆ ಬಿ ಪ್ಲಸ್ ರಾಗಲಿಂದ ಚಾಲು ಮಾಡ್ಬೇಕಾಗಿತ್ತ ಅದಕ್ಕ ಸಂಗೀತ ಗೊತ್ತಿಲ್ಲಾರು ಸಂಗೀತ ಪ್ರಾಕ್ಟೀಸ್ ಮಾಡಕಾಲಿ ಅಲ್ರಿ ಅಷ್ಟು ದೂರ ಯಾಕೆ ಹೋಗಬೇಕು ನಮ್ಮೂರ ಒಂದ್ ಪಾಠಶಾಲಿ ತಗದ್ರ ಇಲ್ಲೇ ಬಾಳ ಹುಡುಗರು ಕಲ್ತೇವೆ ಆ ನೀವೆಲ್ಲ ಹೇಳುದ್ ಹೇಳ್ತೀರಿ ಕರಿ ಏನ್ ಮಾಡುದ್ರಿ ಕುಡ್ಪದಿ ನಾನು ನನಗೆ ಯಾರೀ ಸಾವಿರಾರು ರೂಪಾಯಿ ಗಂಟೆ ದಾನ ಮಾಡ್ತಾರೆ ಹೇಳ್ರಿ ನೋಡೋನ್ ಯಾರು ಯಾಕ್ರಿ ನಾ ಕೊಡಸ್ತೀನಿ ನಮ್ಮ ಅಪ್ಪಗೆ ಹೇಳಿ ನಾ ನಿಮ್ಗೆ ಬಹಳ ಸುಖ ಕೊಡ್ತೀನಿ ಅಯ್ಯಪ್ಪ ಏನ್ರಿ ನೀವು ಅಲ್ರಿ ಅದು ಬೆಕ್ಕಿನ ಮೂಗಿ ಬೆಣ್ಣೆ ವಾಸಿ ತೋರಿಸಂಗ್ ಮಾಡ್ತಾರ ನೀವು ಹಂಗೇನಿಲ್ರಿ ನನಗೂ ಮತ್ತೆ ಬಹಳ ಇಷ್ಟೆಲ್ಲ ಒಮ್ಮೆ ಸಹಾಯ ಮಾಡಾಕತ್ರಿ ಅಂದ್ಮೇಲೆ ಏನು ವಿಶೇಷ ಇರ್ಬೇಕ ಅದಕ್ಕ ಮತ್ತ ಬಹಳ ಆಸೆ ಐತಿ ಏನಂತ್ರಿ ನಾನು ನಿಮ್ಮಂತರ ಮದುವೆ ಹಾಕೊಂಡ್ ಬಹಳ ಆಸೆ ಐತಿ ಹೋರಿ ಮೇಡಮ್ ಅವ್ರ ನೀವು ನಗಚಟ್ಟಿ ಮಾಡಕ್ ಯಾರು ಸಿಕ್ಕಿಲ್ಲ ಬೆಳಗಿಂದ ನಾನ್ ನೋಡಿ ಹೇಳಿ ಕೇಳಿ ಕುಡ್ಡಪ್ಪ ನನ್ ಕಣ್ಣ ಕಾಣೋದಿಲ್ಲ ಬೆಳಗಿನ ಕೆಲಸ ರಾತ್ರಿ ಮಾಡ್ತೀನಿ ರಾತ್ರಿ ಕೆಲಸ ಬೆಳಗ್ಗೆ ಮಾಡ್ತೀನಿ ನಾನು ನೀವೇನು ಚಿಂತೆ ಮಾಡಕ್ ಹೋಗ್ಬೇಡ್ರಿ ನಿಮ್ ನಾ ಇರ್ತೀನಲ್ಲ ಬೆಳಗ್ಗೆ ಕೆಲಸ ಬೆಳಗ್ಗೆ ಮಾಡ್ಸ್ಕೋತೀನಿ ರಾತ್ರಿ ಕೆಲಸ ರಾತ್ರಿ ಮಾಡ್ಸ್ಕೋತೀನಿ ಯಪ್ಪ ಈಗ ಹೂ ಒಂದ್ಬಿಟ್ರಿ ನೀವು ನಾವು ಸುಮ್ಮನೆ ಬೇಡ್ರಿ ಸರ್ ಹೇಳಿ ಒಂದ್ ಗಾನಕ್ ಕಾನಿಸ್ಬಿಡನ್ರೀ ನಡ್ರ ಇಪ್ಪತ್ಮೂರ್ ಎಪ್ಪತ್ಮೂರು ಒಂದು ಹಾಡ ಹುಡುಗಿ ൂടെ ഹനുമാർപ്പനം കാണാന മുട്ടുത്ത

ಅಡ್ರೆಸ್ ಬಡ್ರೆಸ್ ಹೇಳ್ರಿ ಕೇಳ್ಕೊಂಡು ಬರ್ತೀವಿ ನಮ್ಮನೆ ಸೀದಾ ಬರ್ರಿ ಕಾಲ್ ಮರ್ಲೆ ಹೊಡಿತಾರ ವಾಪಸ್ ಬರ್ರಿ ಅಂದ್ರೆ ಹಿಂಗ ಸೀದಾ ಹೋದ್ರು ನನ್ನ ಬಿಡ್ತಾರ್ರಿ ಅವರು ನಿಮ್ಮ ತೊಗೊಂಡೋಗ್ರ ಕಡೆ ನನ್ನ ಏನು ಮಾಡಲ್ಲ ಎಲ್ಲಾರು ಸಂಭಾಯತ್ರ ಬಂದಾರ ಇವತ್ತು ಓ ಹಿಂಗ ಸೀದಾ ಬರ್ರಿ ಹಾ ಬಂದಿನ್ರಿ ಅಲ್ಲಿ ಪೊಲೀಸ್ ಸ್ಟೇಷನ್ ಐತಿ ಬಂದಿನ್ರಿ ಮೇಡಮ್ ಓ ಯಾಕ ದಯವಿಟ್ಟು ಪ್ಲೀಸ್ ಎಕ್ಸ್ಕ್ಯೂಸ್ ಮಿ ನೀವು ಕರೆ ಮಾಡಿದ ಚಂದಾದಾರರ ವ್ಯಕ್ತಿ ಪ್ರದೇಶ ಹೊರಗಿದ್ದು ವಾಂತಿ ಮಾಡ್ತಾ ಇದ್ದಾರೆ ವಾಂತಿ ಮಾಡಕತ್ತಾರ ಸತ್ಯನಾಸ ಆಗಿದ್ದಾರೆ ఈగర పోలీ పొలిటీషన్ దారి హోద ఉదే చాలి పొలిటీషన్ క్రిబాడ్రీ పోలీసు బూట్ బాల్ హీట్ ఎస్ బి ఉప్పు ఏర్స్బారీర్స్ అంత

ಅಲ್ರಿ ಇಂಥ ಕಿಮ್ಮತ್ತಿನ ಉಂಗ್ರ ನನ್ನ ಸಂಬಂಧ ಕಳ್ಕೊಳಕತ್ತೀರ ನೋಡಿ ಜನ ಏನಂತಾರೆ ನಿಮ್ಮ ಅಪ್ಪರ ಎಟ್ ಬಿಡಿ ಹಾಕಿಲ್ಲ ನಿಮ್ಮನ್ನು ಸರಿ ನಾ ಹಾಕ್ತೀರಿ ಕೈಗೆ ಏನ್ ಮಾಡಕತ್ತೀರಿ ಕ್ರಿಶ್ಚಿಯನ್ ಸ್ಟೈಪ್ ನ ಮದುವೆ ಆದ್ರಿ ಮದುವೆ ಹೋಲ್ ಬಿಡ್ರಿ ಪುಣ್ಯ ಬರ್ಲಿ ನಾನು ಉಂಗ್ರ ಹುಡಿ ಹುಡುಗಿ ಕೊಟ್ರಿ ನಾ ಹಿಂಗ ಎಲ್ಲಾರು ಪುಣ್ಯ ಕೆಲಸ ಮಾಡಿ ಸರಿ ನಮ್ಮ ಗಾಡಿ ಬ್ರೇಕ್ ಇಲ್ಲ ನಮ್ ಡ್ರೈವರ್ ಕಣ್ಣಿಲ್ಲ

ಬಿದ್ದಿದ್ದು ವಾಸನೆ ಬಿತ್ತರೆ ವಾಸನೆ ತಗಿ ಚಸ್ಮ ಅದು ರಾಡಿ ಮಳಿ ಬಂದ್ ರಾಡಿ ಆಗೈತಲ್ಲ ಪಚ್ ಅಂತ ಅವಾಜ್ ಬತ್ ನನಗೆ ಪಚ್ ಮಸಾಡ ಚಸ್ಮ ತಗಿ ಈಗ ಇರ್ಲಿ ಬಿಡ್ರಿ ತಗಿ ಚಸ್ಮ ಹಣ ಚಂದ ಮಾಡ್ಲಿ ಕೋಳಿ ತತ್ತಿ ಹಂಗ ಕಣ್ಣದವ ಕಣ್ಣ ಕಾಣಂಗಿಲ್ಲ ಅಂತ ಇದ್ ಇನ್ ಕಣ್ಣ ಕಾಣಂಗಿಲ್ಲ ಹಿಂಗ ಮಾಡಿ ಎಸ್ಮ ಹೆಣ್ಮಕ್ಳಿ ಜೀವನ ಹಾಳು ಓ

బారే విన నమగనాలి ఓ నల్ కడ హెట్ బాల్ హారాడక మా కరీం మావ ఏదారీ వీర మాదే నంత సింగల్ అండ్ కరీన రేరలో ఎలివ ಮತ್ತೆ ಇಲ್ಲೇ ಪೇ ಆದ್ರೆ ನೀವು ನಾ ನೋಡ್ರಿ ಎಲ್ಲಾ ಕಡೆ ಸ್ಮಾರ್ಟ್ ಬಾಯ್ ಇಂದ ಓಡಂದ್ರ ನಾವ್ ಒಬ್ಬರಿಗೆ ಬರೋಲ್ಲ ಅದ್ ಕೂದ್ಲು ಬಿಡ್ರಿ ತಗೊಂಡು ಏನ್ ಮಾಡೋದ್ರಿ ನೀವು ಮೇನು ಮೀನು ಹಚ್ತೀನಿ ನಮ್ಮ ಮಾವ ಬಂದ್ರಿ ಹಬ್ಬಲಿ ಬಂದಂಗ ಬರ್ತಾನ ಸುಮ್ ಹೋಗಿ ನೋಡ್ರಿ ಮೇಡಮ್ ಅವರ ನಿಮ್ಮ ಬಗ್ಗೆ ದುನಿಯಾ ಹೇಳ್ರಿ ಹೂ ಅಂತೀನಿ ನಾನು அவ ஏ ஓரே இன் எஸ்டு நோட நன் பித்த நெத்தி ஏர்சேட் ஏ பர்க பண்ண ನೀವು ಬಡದ್ರ ಬಡ್ರಿ ಒಡ್ರ ಬಡ್ರಿ ಕಾಲ ಮರಿ ನನಗ ಏನೂ ಪಟ್ಟ ಹತ್ತುವಲ್ರಿ ಜರದ ಹೋಗ್ಬಿಡ್ತಾವ ಎಲ್ಲ ನೀವೇನ ನಾಚಿಕೆಟ್ ನಮ್ಮಗ ಕಂಟ ಬಿದ್ದಯವ್ವ ನನ್ನ ಹಣೆ ಬರಕ ಯ ನಿಮ್ಮವ ಹೊತ್ತಾಗ ನೀವೇನು ಅಟ್ಟ ಎಲ್ಲ ನಿಂತ ಬಿಟ್ಟ್ರಲ್ಲ ನೀವು ಎತ್ತ ಹಿಂಗ ಮಾಡಿ ಹಿಂಗ್ ಬರ್ಬೇಕ್ ನನಗೋ ತೋ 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 ಬಾಡ್ರಿ ಹಂಗ ಎತ್ತ ಬಾಡ್ರಿ ಓಯ್ ನಮ್ಮ ಊರು ನನ್ನ ಲಂಗ ಎತ್ತಕ್ಕೆ ನಾನು ತಗೊಂಬಿಳ್ರಿ ತೊಗೊಂಬಿಡ್ರಿ ಇವೊಂದ್ ಸ್ವಲ್ಪ ಸುದ್ದ ಅವನು ಹಾಳು ಮಾಡಿಬಿಡ್ರಿ ಹಂಗಲ್ರಿ ಮೇಡಮ್ ಅವರ ಒಂದು ಹೆಣ್ಣು ಎತ್ತಿದಾಗ ಅದನ್ನ ನೋಡಿ ತಿಳ್ಕೊಳ್ಳೋ ಕೆಪಾಸಿಟಿ ಆ ದೇವ್ರ ನಮ್ಗೆ ಕೊಟ್ಟಿಲ್ಲ ಏ ಗರ ಮಿಕ್ಕಿದ ಪಯ್ ಹೆಣ್ಣು ಎತ್ತ ಬೇಡ ನಾತ್ರಿ ಹಂಗ ನೀವು ಎತ್ತಿರೇ ಎತ್ತಿರೇ ಪುಣ್ಯ ಬರಲಿ ಅವ ಅವು ನನ್ಗೆ ಮಧ್ಯಾಹ್ನದಾಗ ಕಾಲಿರ್ತೇನೆ ಅವ ಯಾಕ ಅದು ಕೆಟ್ಟ ಶೆಖಿ ಆಕತ್ತಿರಿ ನನಗೆ ಬೆವರು ತಲೆ ತುಂಬ ಅದು ಎಂತ ಪ್ಯಾನ್ ಎ ಸಿ ಹಚಿರ ಸಹಿತ ತಲೆಯಾಗೆ ನೀರು ಹೋಗಂಗಿಲ್ಲ ಎರಡು ಸಲ ಮೂರನೇ ಸಲ ಡ್ರೈ ಆಗ್ಬಿಡ್ತು ನೋಡಿ ಅದ್ರ ಸಂಬಂಧ ಮಧ್ಯಾಹ್ನದ ನೀರು ಹತ್ತುದಲ್ಲ ಒಂದು ತಾಸು ಬಂದು ನನ್ನನ್ನ ತೂಗಿ ಹೋಗ್ತ್ರಿ ತೂಗು ಪ್ರಕೃತಿ ಆನಿಂದ ಆ ಹ್ಞೂ ಎಲ್ಲಾರು ಎತ್ಕೊಂಡಾಡ್ತಾರೆ ರೀ ಏ ಇನ್ನ ಮತ್ತೆ ನೋಡ್ರಿ ಮೇಡಂ ಅವರ ಬಾಳೆ ಎತ್ತುಬೇಡ್ರೆ ಎತ್ತು ಏನು ಸುನಾತ ಬಿಡ್ರಿ ನಮಗ ಅದ ಬೇಕಾಗಿತ್ತು ಏನನ್ನ ಮಗ ನೋಡ್ರಿ ಸಿಟ್ಟಿಗೆ ಏಬಿ ಸೇಬಿ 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 ಎಲ್ಲ ನೋಡಕತ್ತ ಬಿಟನ ಮಗ ಅಲ್ಲ ಮೇಡಂ ಅವರ ಏನು ಬರೀ ಆಡಿಯೋ ಕೇಳಕತ್ತಿದ್ದೀ ವಿಡಿಯೋನ ಕಾಣುವಂತಲ್ಲ ನಿಮಗೆ ಆಡೆ ಬಿತ್ತು ವಿಡಿಯೋ ಬೇಕು ಹೌದು ಕಲರ್ ಟಿವಿ ಹಚ್ಚಿನ ನಾನು ಅದ್ರಾಗ ನನಗೆ ಇಷ್ಟ ಆದ ಪಿಕ್ಚರ್ ಯಾವುದು ನನ್ನ ಕರಿ ಚಿತ್ರತೆ ಯಾವುದು ನನ್ನ ಕರಿ ಚಿರತ್ತೆ ನಿನ್ನ ಕರಿ ಚಿರತ್ತೆ ರುಂಡನ ಹಾರ್ತೀನಿ ಚಿರತೀನಿ ಈಗ ಏನು ಬೇಕಾದ್ರು ಹಾರಿಸಿರಿ ನಂದೆಲ್ಲ ಜರ್ದು ಹೋಗ್ತೀವಿ ಮತ್ತೆ ಸೋಂಬಿರ್ತ್ರಿ ನೀವು ಹಿಂಗೆ ಜಲ್ದ ಹೋಗ್ಬಿಡ್ತೀವಿ ಸುಮ್ಮನೆ ಹೋಗು ನನ್ನ ಬಿ ಪಿ ಯಾಕ ಗುಳಿಗೆ ಮರೆದು ಬಂದಿರನು

ಈ ಹುಡುಗಿ ನನ್ನ ಮೇಲೆ ರೇಪ್ ಮಾಡ್ಯಾಳ ಅಂತಂದು ಯಾಕ ನಿಮ್ಮ ಒಟ್ಟು ಸಂಗದ ಅದಾವ ನಮಗೂ ಇಲ್ಲ ಅನುಸರಿ ಗಂಡಸರಿಗೆ ಸೀಲು ಇರಂಗಿಲ್ಲ ಅನು ಶೀಲಾ ನಿಮ್ದು ಗಾಲಿ ಇರುತ್ತೆ ನಮ್ ದಾಲಿ ಇರ್ತೈತಿ ನಿಮ್ದು ಕೋಟ್ನ್ಯಾಗ ಇರತ್ತಿ ನಮ್ದು ಊರಾಗಿರತ್ತೆ ಅಂತ ಹೇಳ ಆದರೂ ಏನನ್ರಿ ಮೇಡಮ್ ಅವ್ರು ನಿಮ್ಮ ಚೀಲಕ್ಕೆ ದೊಡ್ಡ ಬೆಲೆ ಬಿಡ್ರಿ ಹೆಣ್ಮಕ್ಳ ಶೀಲನ ಹಂಗೆ ದೊಡ್ಡ ಚೀಲ ರೀಪ್ಪ ನಿಮ್ಮದು ಶೀಲಾ ಅಲ್ಲ ಏ

ನಾನ ಈ ಊರ್ ಬಿಟ್ಟು ಬೇರೆ ಕಡೆ ಹೋಗಕತ್ತ ಮಾಡಿದ್ದೆ ಏನು ನೀವು ನೋಡಿರ್ನಲ್ಲ ಹೋಗಿ ಎಷ್ಟ ತ್ರಾಸಾರ ಚಿಂತಿಲ್ಲ ಈ 미ನ ಯಾವನು ಮಿನಿ ವಿಧಾನಸೌಧದ ಹಿಂದ ಒಂದು ರೂಮ್ ಬಾಡಿಗೆ ಹೆಡ್ದು ನಿಮ್ಮನ್ನ ಪಟಾಸ್ತರಲ್ಲ. ನೀನು ನನ್ನ ಪಟಾಸ್ತಿ. ಬಾ ಮಾಮಾ ಚಕ್ಕಂದಾಡೋಣ ಅಂತ ನೀವನ್ನ ಕರೆದ್ರೆ. 나 ನಿಮಗೆ ಚಕ್ಕಂದಾಡಮ ಬಾ ಮಾಮಾ ಅಂತ ಬೇಕು. ಅಲ್ಲಿವರೆಗೆ ಈ ಊರ್ ಬಿಡಂಗಿಲ್ಲ. ಏಯ್ ಬಿ ಏನ್ ಎ ಬಿ ಒಂದು ಪ್ರಶ್ನೆ ಕೇಳ್ರೆ ಏ ಅಂದ್ರಿಲ್ಲ ಏ ಬೀ ಸಿ ಇಡಿ ಜಡತನ ಬರ್ತಾವ ನನಗೂ ಈ ಕರ್ನ ನಾನು ನನ್ನ ಆಗ ಅವಾಗ ಹ್ಞೂ ಅಂತೀನಿ ನೋಡೋಣ ಅಲ್ಲರಿ ನೋಡಮ್ಮ ಈ ಊರಾಗ ನಾ ಇರ್ತೀನಿ ಆ ನಿಮ್ಮನ್ನ ಮದ್ವೆ ಆಗ್ಲಿಲ್ಲ ನಾನು ಗಡ್ಡನ ಬಳಸ್ತೀನಿ ಈಗ ಅಕಾರ ವಿಕಾರ ಕಾಣಕತ್ತಾನ ನೀವು ಅವ್ನ ವಿಚಿತ್ರ ಪ್ರಾಣಿ ಕಣ್ಣಂಗ ಗಡ್ಡ ಬಳಸ್ತೀನಿ ಮತ್ತಾಡ್ತ ವಿಚಿತ್ರ ಪ್ರಾಣಿ ಈಗ ನಾ ಸಿನಿಮಾ ನಟ ಅನ್ನೋ ಗುರ್ತ ಇಲ್ಲ ಕಾಣತ್ತ ನೀನ್ ಯಾವ್ ನೋಯಪ್ಪ ಕಟ್ಟಪ್ಪ ಬಾಬೈ

ீங்க கையு ஆக்து ஃபங்க்ஷன் கப்ப அது ஏனாத்திர இப்போ மூவத்தெடக்கு ಇದು ಎಲ್ಲ ನಿಮ್ದ ಎಷ್ಟು ತಗೊಂತಿರ್ತವ್ರಿ ಉಳಿದ್ ನಾವು ಐತಿ ಈ ಬೇವ್ರಿಗೆ ಎಷ್ಟು ಮಂದಿ ಪಾಳೆ ಹತ್ರ ಕೊಡ್ತ ಸುಮ್ಮನ ಇವು ಗಂದೆಣ್ಣಿಗೆ ರೊಕ್ಕ ಕೊಡ್ತಾವ ಇವು ಚಿಸ್ತ ನಾವು ತಗಡಿ ಶೆಡ್ನಿ ಹಾಕು ಎರಡು ತಾಸು ಬಿಡ್ರಿ ನಮ್ಮನ್ನ ಒಂದ್ ಬಾಟ್ಲಿ ತುಂಬಿ ಕಳಿಸ್ಬಿಟ್ರೆ ಅದನ್ನ ದುಬೈದವ್ರು ಮಾಡಿ ಗೋವಾ ಸೆಂಟ್ ಅಂತ ಮಾಡ್ತಾರ ಹಾ ಹಾ ಯಾಕ ಚಿನ್ ಚಿಕ್ಕ ನರಾತ್ರಿ ಸ್ವಲ್ಪ